Hi, hello guys, welcome to AR 360. ನಿಮ್ಮ ಹತ್ರ ಒಂದು ವಿಷಯನ ನಾನು ಶೇರ್ ಮಾಡಕ್ಕೆ ಬಂದಿದ್ದೀನಿ. ಏನಂದರೆ, ಬರುವ 9ನೇ ತಾರೀಕು ನಾವು ಒಂದು ಆರ್ಗನೈಸೇಷನ್ನ ಕರೆ ತರ್ತಾ ಇದ್ದೀವಿ ನಮ್ಮೂರಿಗೆ ಫಸ್ಟ್ ಟೈಮ್ ಆಗಿ. ಅದು ಅವ್ರ ಜೊತೆ ನಾನು ಮಾತಾಡಿ ಒಂದು ಟೈ ಅಪ್ ಅನ್ನೋದನ್ನ ನಾನು ಮಾಡಿದೆ. ಸೊ ಆದರೆ ಅದು ಎಲ್ರಿಗೂ ಕೂಡ ನಾವು ಸಪೋರ್ಟ್ ಬೇಕಾಗಿದೆ. ಅದರಿಂದ ನಾನು ಇದನ್ನ ಎಲ್ಲಿ ಮಾಡಿದ್ದೀನಿ ಅಂದರೆ, ಇದು ಫಸ್ಟ್ ಸಿಂಪಲ್ ಇನಾಗ್ರೇಷನ್ ಏನು ಕೂಡ ಇಲ್ಲ, ಜಸ್ಟ್ ಒಂದು ಮೀಟಪ್ ಥರ ಸಿಲ್ವಾಡಿ ಹಾಸ್ಪಿಟ್ಲ್ ಹತ್ರ ನಾನು ಮಾಡಿದ್ದೀನಿ. ತುಂಬ ಜನ ಹೇಳ್ತೀರಾ ಕಾಂಪ್ರಮೈಸ್ ಆಗಬೇಡಿ, ಮತ್ತೆ ಈ ಕೇಸ್ನ ನಡೆಸಿ ಅಂತ ಎಷ್ಟೋ ಜನ ನನಗೆ ಹೇಳ್ತಾ ಇದ್ದೀರಾ. ಸೊ ನನಗೆ ಏನಂದರೆ, 2 ಜನ ಬಂದಿದ್ರು ಸರಿ, 3 ಜನ ಬಂದಿದ್ರು ಸರಿ, ನಿಮ್ಮ ಹತ್ರ ಯಾವುದೇ ಎವಿಡೆನ್ಸ್ಗಳಿದ್ರು ಸರಿ, ಫೋಟೋ ಕಾಪೀಸ್ಗಳಿದ್ರು ಸರಿ, ವಿಡಿಯೋ ಪ್ರೂಫ್ಗಳಿದ್ರು ಕೂಡ ಸರಿ, ನನಗೆ ತಗೊಬಂದು ಕೊಡಿ. ಈ ವರ್ಷದ್ದು ವಿಡಿಯೋ ಕಾಪಿಗಳು ನಿಮ್ಮ ಹತ್ರ ಇದ್ದರೆ ಅದಕ್ಕೆ ನಾವು ಒಂದು ಪ್ರೈಸ್ ಕೂಡ ನಾವು ಅಲಾಟ್ ಮಾಡಿದ್ದೀವಿ. ಏನಪ್ಪ ಪ್ರೈಸ್ ಅಂತ ಒಂದು ಪೆನ್ ಕೊಡ್ತಾರೆ, ಇದು ಕೊಡ್ತಾರೆ ಅಂತ ಹೇಳ್ಬೇಡಿ. ಕ್ಯಾಶ್ ಪ್ರೈಸ್ನ ನಾವು ಅನೌನ್ಸ್ ಮಾಡಿದ್ದೀವಿ. ಯಾಕಂದರೆ ತುಂಬ ಕಷ್ಟಪಟ್ಟು ವಿಡಿಯೋ ತೊಗೊಂಡಿರ್ತೀರಾ, ಬಟ್ ಅದನ್ನೇ ಕಂಪ್ಲೈಂಟ್ ಮಾಡೋ ಅಷ್ಟು ನಿಮಗೆ ಗೊತ್ತಿರಲ್ಲ. ಬಟ್ ವಿಡಿಯೋ ಕ್ಲಿಪ್ಗಳಿರುತ್ತೆ ನಿಮ್ಮ ಹತ್ರ, ಬೇರೆಯವರು ಕೊಟ್ಟಿರ್ತೀರ, ಅವರು ಪಬ್ಲಿಷ್ ಮಾಡಿರಲ್ಲ. ನೀವು ಆ ಲೊಕೇಶನ್ಗೆ ಹೋಗೋಕ್ಕೆ ನಿಮಗೆ ಅಂತ ಒಂದು ಖರ್ಚಾಗಿರುತ್ತೆ. ಯಾಕಂದರೆ ನಾವು ತುಂಬ ವೀಡಿಯೋಗಳನ್ನ ಆ ಥರನೇ ಮಾಡಿದ್ದೀವಿ. ನನಗೆ ಒಂದು ವಿಡಿಯೋ ಕೊಡೋರಿಗೆ ಒಂದು photo copy, exact photo copy, exact video copy details ಜೊತೆಗೆ ಕೊಡೋರಿಗೆ 500 ರುಪೀಸ್ ನಾನು ಆವತ್ತು ಅಲ್ಲಿಗೆ ನಿಮ್ಮ ವಿಡಿಯೋಗಳನ್ನ ತಗೊಳ್ಳುವಾಗ ನಾನು ಕೊಡ್ತೀನಿ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಏನಂದರೆ, ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡ್ತೀನಿ, ಇದನ್ನ ಬಿಡಬೇಡಿ, ನಾವೆಲ್ಲ ಇದ್ದೀವಿ ಅಂತ ಎಷ್ಟೋ ಜನ ಹೇಳ್ತಿದ್ದೀರಾ. ಆದರೆ ಇನ್ ರಿಯಾಲಿಟಿಯಲ್ಲಿ ಎನ್ಕ್ವೈರಿ ನಡೀತಿರುವಾಗ ಮಾಟಲ್ಲಿ ನಾನು ಒಂದು ವಿಡಿಯೋ ಕೂಡ ಹಾಕಿದ್ದೆ, ರಾಯಪ್ಪನವ್ರ ತೋಟದಲ್ಲಿ ಆಗ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ. ಅವತ್ತು ರೈತರ ಸಂಘದವರು ಬಂದಿದ್ರೆ ಹೊರತು ಬೇರೆ ಯಾರು ಕೂಡ ಬಂದಿಲ್ಲ. ಅವತ್ತಿಗೆ ನಮಗೆ ತುಂಬಾನೇ ಸಪೋರ್ಟ್ ಮಾಡಿ ಅಲ್ಲಿ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡೋಕ್ಕೆ ಎಲ್ಲ ಕೂಡ ಹೆಲ್ಪ್ ಮಾಡಿದ್ದು ಒಂದು ಮೆಂಬರೇ ಅವರು, ಚಂದ್ರನಾಯಕ್ ಅವರೇ ಮಾಡಿದ್ರು. ಅದು ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗಿದೆ, ಯಾಕಂದ್ರೆ ಅವರೇ ಅವತ್ತು ನಮಗೆ ಇದೇ ಕ್ಲಿಪ್ಗಳು ಕೂಡ ಎಲ್ಲ ಕೂಡ ತಗೊಂಡಿದ್ರು. ಸೊ ಆದ್ರಿಂದ ಇವಾಗ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಾನು ಅಲ್ಲಿಗೆ ಒಂದು ಕಮ್ಯುನಿಸ್ಟ್ ಪಾರ್ಟಿನ ಕರೆ ತರ್ತಿದ್ದೀವಿ. ನಮ್ಮನ್ನ ಕೇಳಿ ಈ ಪಾರ್ಟಿಯಿಂದ ಇಲ್ಲಿ ಸೇರ್ಬೇಕು, ಇಲ್ಲ ನೀವು ನಿಮ್ಗೆ ಒಂದು 300 ರೂಪಾಯಿ ಕೊಡಿ, ನಾವು ನಿಮ್ಗೆ ಒಂದು ಏನೋ ಒಂದು ಟವಲ್ ಕೊಡ್ತೀವಿ, ಇಲ್ಲ ಏನೋ ಒಂದು ನಾರ್ಮಲ್ ಆಗಿ ನಮ್ಮೂರಲ್ಲಿ ಸಂಘ ಒಗ್ಗಟ್ಟಣೆಗಳ ತರ ಒಂದು ರಿಜಿಸ್ಟ್ರೇಷನ್ ಮಾಡ್ತೀವಿ ಅನ್ನೋದಿಲ್ಲ. ಇದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಇದು ಒಂದು ಸರ್ವಿಸ್ಗಾಗಿ ನಾವು ಯುನೈಟ್ ಮಾಡ್ತಿರುವ ಒಂದು ಇದಾಗಿರುತ್ತೆ, ಒಂದು ಆರ್ಗನೈಸೇಷನ್ ಆಗಿರುತ್ತೆ. ಸೊ ನನಗೆ ಏನ್ ಬೇಕಂದ್ರೆ, ಒಂದು 3 ಜನ ಆಗಿದ್ರು ಜೆನ್ಯೂನ್ ಆಗಿರೋರು, ಇದು ನಂತರ ಕೆಲಸ ಮಾಡಬೇಕು, ಇಲ್ಲ ಇವರೆಲ್ಲ ಮಾಡೋದು ಈ ಫೋರ್ಜರಿ, ಈ ಸ್ಕ್ಯಾಮ್ಗಳು, ಮತ್ತೆ ಈ ಪಂಚಾಯತಿಯಲ್ಲಿ ನಡೀತಿರುವ ಅನ್ಯಾಯಗಳನ್ನ ನಾವು ಕೇಳಬೇಕು ಅಂತ ಒಂದು ಛಲ ಇರೋರು, ಸಮಾಜಕ್ಕೆ ಏನೋ ಒಂದು ಸೇವೆ ಮಾಡಬೇಕು ಅನ್ನೋ ಇರೋ ವಾಲಂಟಿಯರ್ಸ್ ಯಾರೇ ಆದ್ರೂ ಅವತ್ತಲ್ಲಿ ಬನ್ನಿ. ನಾರ್ಮಲ್ ಜನರು ನಿಮ್ಮ ಹತ್ರ ಈ ತರ ಫೋಟೋ ಕಾಪಿಗಳು, ವಿಡಿಯೋ ಕಾಪಿಗಳು, ಇಲ್ಲ ನಿಮ್ಗೆ ಗೊತ್ತಿರೋ ತರ ಯಾವ್ಯಾವ ತರ ನಮ್ಗೆ ಗೊತ್ತಿಲ್ಲದೆ ಕೆಲಸಗಳು ಮಾಡ್ತಾ ಇದ್ದಾರೆ, ಇಲ್ಲ ನಿಮ್ಗೆ ಯಾವ ತರ ಅನ್ಯಾಯ ಆಗಿದೆ ಅನ್ನೋರು ಶೇರ್ ಮಾಡೋರು ಕೂಡ ಅಲ್ಲಿಗೆ ಬನ್ನಿ. ಅವತ್ತು ನನಗೆ ಅಲ್ಲಿ ಆ ಡೀಟೇಲ್ಗಳನ್ನ ಕೊಡಿ. ನಾವು ಒಂದು ಜಸ್ಟ್ ಒಂದು ಮೀಟಪ್ ಆಗಿ ಮಾಡ್ತೀವಿ. ಯಾಕಂದ್ರೆ ನಮ್ಮೂರಲ್ಲಿ ಏನೇನು ಪ್ರಾಬ್ಲಮ್ಗಳು ಇದೆ ಅನ್ನೋದು ನಮಗೆ ಗೊತ್ತಿರೋದಷ್ಟೇ ಇಲ್ಲ, ಇನ್ನೂ ಕೂಡ ಹಲವಾರು ಪ್ರಾಬ್ಲಮ್ ಇದೆಯಾ ಅಲ್ವಾ. ಸೊ ಆದ್ರಿಂದ ಈ ಆರ್ಗನೈಸೇಷನ್ನ, ಈ ಮೀಟಪ್ನ ನಾವು ಎಲ್ಲಿ ಮಾಡ್ತಿದೀವಿ ಅಂದ್ರೆ, ಜಸ್ಟ್ ಒಂದು ಮೀಟಪ್ ಅಂತ ಅನ್ಕೊಳ್ಳಿ, ಇದು ಇನಾಗ್ರೇಷನ್ ಏನು ಕೂಡ ಅಲ್ಲ. ಫಸ್ಟ್ ಟೈಮ್ಗೆ ಅವ್ರು ಬರ್ತಾ ಇದ್ದಾರೆ, ಏನೇನು ಸಮಸ್ಯೆಗಳಿದೆ ಅಂತ ನಾವು ಕೂಡ ತಿಳ್ಕೊಬೇಕು, ನಾನು ಕೂಡ ತಿಳ್ಕೊಬೇಕು. ನೆಕ್ಸ್ಟ್ ಇದು ಮಾಡೋಣ. ಮತ್ತೆ ಒಬ್ಬನೇ ಇದ್ಕೊಂಡು ಮಾಡಕ್ಕೆ ಸಾಧ್ಯತೆನೇ ಅಂದ್ರೆ ಹೇಳಿ, ನಾನು ಕಂಪ್ಲೇಂಟ್ ಮಾಡಕ್ಕೆ ರೆಡಿ ಇದ್ದೀನಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಕ್ಕೆ ರೆಡಿ ಇದ್ದೀನಿ, ಕೇಸ್ನ ನಡ್ಸಕ್ಕೆ ರೆಡಿ ಇದ್ದೀನಿ. ನಿಮಗೆ ಅದರಲ್ಲಿ ಏನೇ ಎಕ್ಸ್ಪೆನ್ಸ್ ಬಂದರೂ ಕೂಡ ನಾನು ಇದುವರೆಗೂ ಕಂಪ್ಲೇಂಟ್ ತಗೊಂಡಿರೋ ಥರ ಯಾವುದೇ ಥರ ಎಕ್ಸ್ಪೆನ್ಸ್ಗಳು ತಗೊಂಡಿಲ್ಲ. ಯಾಕಂದರೆ ಆ ಕೇಸ್ನ ನಾವೇ ನಡೆಸ್ತಾ ಇದೀವಿ. ಬಟ್ ಆದರೆ ಎವಿಡೆನ್ಸ್ಗಳು ನಮಗೆ ಸಿಗ್ತಾ ಇದೆಯಾ ಅಂದರೆ ಅದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದರೆ ನಾನು ಇಲ್ಲಿ ನನಗೆ ಒಂದು ಕ್ಲಿಪ್ ಸಿಕ್ಕಿರುತ್ತೆ, ಒಂದು ಜಾಗದಲ್ಲಿ JCB ಬಿಟ್ಟಿರ್ತಾರೆ, ನನಗೆ ವಿಡಿಯೋಗಳು ಫೋಟೋ ಕಾಪಿಗಳು ಬಂದಿರುತ್ತೆ. ಅದೇ ಟೈಮಿಗೆ ಇಲ್ಲಿ ಬಿದಿರಳ್ಳಿಯಿಂದ ಹಿಡಿದು ನಾಲ್ ರೋಡ್ವರೆಗೆ ಒಂದು 5-6 ಜಾಗದಲ್ಲಿ ಕೆಲಸ ನಡೀತಾ ಇರುತ್ತೆ. ನನಗೆ ಆ ವಿಡಿಯೋಗಳು ಬಂದಿರಲ್ಲ, ಫೋಟೋ ಕಾಪಿಗಳು ಬಂದಿರಲ್ಲ. ಮುಗಿದ್ಮೇಲೆ ಯಾರೋ ಬಂದು ಹೇಳ್ತಾರೆ ಅಲ್ಲಿ ಆಯ್ತಪ್ಪ ಇಲ್ಲಿ ಆಯ್ತಪ್ಪ, ನೀವು ಒಂದೇ ಕಡೆಗೆ ಫೋಕಸ್ ಮಾಡ್ತೀರಾ, ಇಲ್ಲ ನಿಮಗೆ ಇವರು ಗೊತ್ತಿರೋದ್ರಿಂದ ಈ ವಿಡಿಯೋನ ನೀವು ಹಾಕ್ತಾ ಇಲ್ಲ. ಈ ನೆಕ್ಸ್ಟ್ ಏನಂದ್ರೆ, ಒಂದೇ ಜಾಗದಲ್ಲಿ ಇವಾಗ ಬಿದಿರಳ್ಳಿಯಿಂದ ಹಿಡಿದು ನಾಲ್ ರೋಡ್ವರೆಗೆ ಒಂದೇ ದಿನ 5-6 JCBಗಳು ಬಿಟ್ಟು ಕೆಲಸ ಮಾಡಿರ್ತಾರೆ, ನೈಟಲ್ಲಿ ಕೆಲಸ ಮಾಡಿರ್ತಾರೆ. ಈ ಫೋಟೋ ಕಾಪಿಗಳು ನನಗೆ ಬಂದಿರಲ್ಲ. ನಾನು ಯಾವುದೋ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ನನಗೆ ಪರ್ಸನಲ್ ಮೆಸೇಜ್ ಮಾಡ್ತೀರಾ, ಇಲ್ಲ ನೋಡುವಾಗ ಕೇಳ್ತೀರಾ, ನೀವು ಎಲ್ಲ ಕೂಡ ಮಾಡ್ತೀರಾ. ನಿಮಗೆ ಯಾರು ಬೇಕಾಗಿರ್ತಾರೋ, ನೀವು ಯಾರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರೋ ಅವ್ರ JCB ಇಲ್ಲಿ ಓಡಿತ್ತು, ನಮಗೆ ವಿಡಿಯೋ ಕ್ಲಿಪ್ ಸಿಕ್ಕಿತ್ತು, ಆದರೂ ಕೂಡ ಅದು ಅವ್ರ ಬಗ್ಗೆ ನೀವು ಮಾತಾಡಿಲ್ಲ ಅಂತ ಹೇಳಿ ನನಗೆ ಕಮೆಂಟ್ಗಳು ಮಾಡ್ತೀರಾ, ಇಲ್ಲ ನನ್ನ ಹತ್ರ ಕೇಳ್ತೀರಾ. ನಾನು ಏನಕ್ಕೆ ಮಾಡಲ್ಲ ಅಂದರೆ, ಯಾರದೇ ಆಗಲಿ, ನನ್ನ ಜೊತೆ ಇರೋರೇ ಆಗಲಿ, ಅವರು JCB ಬಿಟ್ಟು ಕೆಲಸನ ಮಾಡಿದರೆ, ಈ ನೈಟ್ ಟೈಮಲ್ಲಿ ಮಾಡಿದ್ದಾರೆ, ನಿಮ್ಮ ಹತ್ರ ಫೋಟೋ ಕಾಪಿಗಳಿದೆ, ಎಕ್ಸಾಕ್ಟ್ ಎವಿಡೆನ್ಸ್ ಇದೆ ಅಂದರೆ ನನಗೆ ಕಳಿಸಿದ್ರೆ ನಿಮ್ಮ ಕಣ್ ಮುಂದೆನೆ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಅಲ್ಲೇ ಫೈಲ್ ಮಾಡಿ, ಜೆರಾಕ್ಸ್ ಮಾಡಿ, ಪೋಸ್ಟ್ ಕೂಡ ಮಾಡಿ, ಪೋಸ್ಟಲ್ಲಿ ಅಡ್ರೆಸ್ಸು ಕೂಡ ಕಳಿಸ್ತೀನಿ. ನೀವು ಆ ಕಂಪ್ಲೇಂಟ್ನ ಟ್ರ್ಯಾಕ್ ಮಾಡ್ಕೊಳ್ಳಿ, ಆವತ್ತೇ ಕಂಪ್ಲೇಂಟ್ ಬಗ್ಗೆ ವಿಡಿಯೋ ಕೂಡ ಬರುತ್ತೆ. ಇದು ಫಸ್ಟ್. ಮತ್ತು ನಾವು ಇಲ್ಲಿ ಕಾನ್ಸ್ಟೆಂಟ್ ಆಗಿ ಇರ್ತೀನಾ ಅಂತ ಹೇಳಿದರೆ ನಾನು ಇರಲ್ಲ. ಒಂದು 12 ಮಂತ್ಸ್ ನಾನು ಇರ್ಬೋದು, ಅಂದರೆ 12 ತಿಂಗಳು ಇಲ್ಲಿಗೆ ನಾನು ಇರ್ಬೋದು. ಯಾಕಂದ್ರೆ ಆಮೇಲೆ ನಂದೇ ಆಗಿರುವ ಕೆಲಸಗಳಿರುತ್ತೆ. ಆದರೆ ಇದು ಯಾವ ಥರ ನಡೆಯುತ್ತಂದ್ರೆ, ನೆಕ್ಸ್ಟು ಇನ್ನೊಂದು ಪರ್ಸನ್ಗೆ ನಾವು ಇದೆಲ್ಲ ಕೂಡ ಕೊಟ್ಟಿದ್ದೀವಿ. ಸೊ ಅವರು ಇದನ್ನ ಮುಂದುವರಿಸ್ತಾರೆ. ಸೊ ಅದರ ಕಾರಣದಿಂದಾನೇ ಒಂದು ಆರ್ಗನೈಸ್ನ ನಾವು ಇಲ್ಲಿ ತರ್ತಾ ಇದ್ದೀವಿ. ಆರ್ಗನೈಸಲ್ಲಿ ತುಂಬ ಜನನ ಇನ್ಕ್ಲೂಡ್ ಮಾಡೋಣ ಅಂತ ಇದ್ದೀವಿ. ಮತ್ತೆ ತುಂಬ ಜನಕ್ಕೆ ಫೋಟೋ ತಗೊಳ್ಳುವಾಗ ಒಡೆಯೋದು, ಮತ್ತೆ ಅವ್ರಿಗೆ ಹೆದರಿಕೆ ಹಾಕೋದು, ಮತ್ತೆ ನೀವು ಪಂಚಾಯತಿಗೆ ಮತ್ತೆ ಬಂದರೆ ನಿಮಗೆ ಬೇರೆ ಕೆಲಸಗಳು ಮಾಡಲ್ಲ ಅಂತ ಒಂದು ಭಯ ಇರುತ್ತೆ. ಈ ಥರ ಎಲ್ಲ ಜನನ ಎದುರಿಸಿಟ್ಕೊಂಡೆ ಇಂಥವ್ರು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಇದೆಲ್ಲ ಆಗಬಾರ್ದು. ನಿಮಗೆ ಧೈರ್ಯ ತುಂಬಿಸ್ಬೇಕು. ನೀವು ವಾಲಂಟಿಯರ್ ಆಗಿ ಬಂದು ಎಲ್ಲರೂ ಕೂಡ ಕೇಳಬೇಕು. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಯಾವ ಥರ ನಿಮಗೆ ಸಪೋರ್ಟ್ ಮಾಡಬೇಕು, ಹಿಂದೆಯಿಂದ ನಾವು ಎಲ್ಲ ಥರ ಸಪೋರ್ಟ್ಗಳು ಕೊಡ್ತೀವಿ. ನಮಗೆ ಏನು ಬೇಕಂದರೆ ನಿಮ್ಮಿಂದ ಯಾರೇ ಕೇಳಿದ್ರು ಒಂದು ಸ್ಟ್ಯಾಂಡ್ ಬೇಕು ಅಷ್ಟೇ. ಇವತ್ತು ನನಗೆ ಗಿಡ ಕೇಸ್ಗಳು 3 ಜನ ಕೊಟ್ಟಿದ್ದಾರೆ. 3 ಜನಗಳು ಕೂಡ ತುಂಬಾನೇ ಸ್ಟ್ಯಾಂಡ್ ಆಗಿದ್ದಾರೆ. ಅವ್ರಿಗೆ ಕಮಿಟ್ಗಳು ಬಂದಿದೆ, ಕಾಂಪ್ರಮೈಸ್ಗಳು ಬಂದಿದೆ, ಇಷ್ಟು ದುಡ್ಡು ಕೊಡ್ತೀನಿ ಅಂತ ಮಾತಾಡಿದ್ದಾರೆ. ಇಷ್ಟು ಕೂಡ ನಡೆದಿದ್ರೆ ಆ ಕೇಸ್ ನಾವು ನಡ್ಸಕ್ಕೆ ಒಂದೇ ಕಾರಣ ಏನಂದ್ರೆ, ಎಲ್ಲರೂ ಕೂಡ ಒಂದೇ ಲೈನಲ್ಲಿದ್ರು. ನಮ್ಗೇನು ಬೇಕಾ ಬೇಡ, ನ್ಯಾಯ ಬೇಕು ಅನ್ನುವ ಒಂದೇ ಲೈನಲ್ಲಿದ್ರು. ಇದೊಂದು ವಿಷಯ. ನೆಕ್ಸ್ಟ್ ಏನಂದ್ರೆ, ಪಂಚಾಯತಿಯಲ್ಲಿ ಈ 3 ದಿನ ನನಗೆ ಕಾಂಪ್ರಮೈಸ್ ಆಗಿದೆ, ನಿಮ್ಗೆ ಏನಾಯ್ತು ಏನಾಯ್ತು ಅಂತ ನಾನು ರೋಡಲ್ಲಿ ಬರುವಾಗೆಲ್ಲ ಕೂಡ ನಿಂತು ಕೇಳ್ತಾ ಇದ್ದೀರಾ. ಏನಾಯ್ತು ಅಂದ್ರೆ ಏನೂ ಇಲ್ಲ, ನಂದೊಂದು ಈ ಸೊತ್ತಿತ್ತು, ಅದೊಂದು ಪಂಚಾಯತ್ ಆರ್ಗನೈಸೇಷನ್ ಮಾಡಿದ್ವಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ 258/12345 ಅಂತ ಹೇಳಿ ಈ ಸರ್ವೆ ನಂಬರಲ್ಲಿ ನಂದೊಂದು ಇಶ್ಯೂ ಆಗಿತ್ತು. ಅದಕ್ಕೆ ಪಂಚಾಯತಿಯಿಂದ ಒಂದು ಈ ಸೊತ್ತು ಕೂಡ ಆಗಿತ್ತು. ನಾನು ಇದ್ರ ಬಗ್ಗೆ ವಿಡಿಯೋ ಹಾಕಿದ ಮೇಲೆ PDO ಅವರು ಕರೆದಿದ್ರು, ಶಿವಣ್ಣ ಅವರು. ನಾನು ಹೋಗಿದ್ದೆ, ಅಲ್ಲಿ ಮಾತಾಡಿದ್ರು. ಏನ್ ಮಾತಾಡಿದ್ರು ಅಂತ ಹೇಳಿದ್ರೆ, ಇದು ನನಗೆ ಗೊತ್ತಿಲ್ಲದೆ ಆಗಿದೆ, ಡಾಕ್ಯುಮೆಂಟ್ಗಳನ್ನ ನಾನು ರೀವೆರಿಫೈ ಮಾಡ್ತೀನಿ, ನೀವು ಒಂದು ಅರ್ಜಿ ಕೊಟ್ಟರೆ ನಾನು ಮಾಡ್ಕೊಡ್ತೀನಿ, ಸೊ ಕಂಪ್ಲೇಂಟ್ ಮಾಡಕ್ಕೆ ಹೋಗಬೇಡಿ, ಸೊ ನಾನು ರೀವೆರಿಫೈ ಮಾಡ್ತೀನಿ, ನೀವು ಕೂಡ ಸರ್ವೇರ್ಗೆ ಪೇ ಮಾಡಿ ಆ ರಿಸಿಪ್ಟ್ನ ನನ್ನ ಹತ್ರ ಕೊಡಿ, ನಾವು ಅದನ್ನು ಬಂದು ಚೇರ್ಮನ್ ಮತ್ತು PDO, bill collector ಮತ್ತು ಸೆಕ್ರೆಟರಿ ಎಲ್ಲ ಕೂಡ ಆ ಸ್ಪಾಟ್ಗೆ ಬರ್ತೀವಿ. ಆವಾಗ ಗೌರ್ಮೆಂಟ್ ಸರ್ವೆ ಮಾಡುವಾಗ ಆ ಮನೆ ನಿಮ್ಮ ಒಳಗಡೆ ಬಂದರೆ ಅಲ್ಲೇ ಕೂಡ ನಾವು ಈ ಸೊತ್ತನ್ನ ಕ್ಯಾನ್ಸಲ್ ಮಾಡಿ ನಿಮಗೆ ನೀವು ಏನು ಕೇಳ್ತೀರೋ ಅದನ್ನು ರಿಟರ್ನ್ ಅಕ್ನಾಲಜ್ಮೆಂಟ್ ಕೊಡ್ತೀನಿ ಅಂತ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಅದೇ ಥರ ನಾನು ನಿನ್ನೆಗೆ ಅರ್ಜಿ ಬರೆದು ಕೊಟ್ಟಿದ್ದೀನಿ, ಮತ್ತು ನಾಳೆ ನಾನು ಅದನ್ನು ಸರ್ವೆಗೂ ಕೂಡ ನಾನು ಪೇ ಮಾಡಿ ಕಟ್ಸಿದ್ದೀನಿ, ಹದ್ದು ಬಸ್ಸನ್ನ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಏನಂದರೆ, ನಾವು ಮಾಡೋದೆಲ್ಲ ಇಲ್ಲಿ ಹೇಳ್ತಿದ್ದೀವಿ, ಒಂದು ಪಬ್ಲಿಸಿಟಿ ಮಾಡ್ತಿದ್ದೀವಿ ಅಂದರೆ ನನಗೆ ಇದು ಇಲ್ಲ, ಯಾಕಂದರೆ ತುಂಬ ಜನ ಸ್ವಲ್ಪ ಜನ ನನ್ನ ಹತ್ರ ಮಾತಾಡುವಾಗ ಹೇಳಿದ್ರು. ಮತ್ತು ಸ್ವಲ್ಪ ನನಗೆ ಬ್ಲ್ಯಾಕ್ ಮೇಲ್ ಮಾಡೋ ಥರ ಬಂದಿತ್ತು. ಏನಂದರೆ ನಾವು ಹಾಕೋ ವಿಡಿಯೋಗೆ ಡಿಫಾಮೇಷನ್ ಕೇಸ್ ಹಾಕೋ ಥರ, ಇಲ್ಲ ನಾವು ಅದು ಮಾಡ್ತಿದ್ದೀವಿ, ನೀವು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅಂತ ಹೇಳಿ. ನಾನು ಒಂದೊಂದು ವಿಡಿಯೋ ಕೂಡ ವೆರಿಫೈ ಆಗಿರುತ್ತೆ, ವೆರಿಫೈ ಆಗಿರೋಕೆ ನನ್ನ ಹತ್ರ ದಾಖಲೆಗಳಿರುತ್ತೆ. ನನ್ನ ಹತ್ರ ಈ ಥರ ಮಾತಾಡೋದಕ್ಕಿಂತ ನನಗೆ ಇನ್ನೂ ಕೂಡ ಒಳ್ಳೇದು ಮಾಡಬೇಕಂದ್ರೆ ಒಂದೇ ಒಂದು ವಿಷಯ, ಡೈರೆಕ್ಟ್ ಡಿಫಾಮೇಷನ್ ಕೇಸ್ ಮಾಡಿ ನನಗೆ ಲೀಗಲ್ ನೋಟಿಸ್ ಇಶ್ಯೂ ಮಾಡಿದರೆ ನನಗೆ ತುಂಬಾ ಒಳ್ಳೇದು. ಯಾಕೆ ಗೊತ್ತಾ, ನಾನು ಅದನ್ನು ತಗೊಂಡು ಒಂದು ಕಂಪ್ಲೇಂಟ್ ರೈಸ್ ಮಾಡಿ ಆಮೇಲೆ ಅಲ್ಲಿಂದ ವೆರಿಫೈಗೆ ರಿಟರ್ನ್ ಬಂದು ತುಂಬ ಡಿಲೇ ಆಗ್ತಾ ಇದೆ ನನಗೆ. ಆದ ಕಾರಣದಿಂದ ಡೈರೆಕ್ಟ್ ಅವರೇ ನನಗೆ ಒಂದು ಡಿಫಾಮೇಷನ್ ಹಾಕ್ಸ್ಬಿಟ್ರೆ ನಾನು ಏನಕ್ಕೆ ನಾನು ಆ ವಿಡಿಯೋ ಮಾಡಿದ್ದೀನಿ ಅಂತ ಡೈರೆಕ್ಟ್ ನಾನು ಕೂಡ ಅಪೀಲ್ಗೆ ಹೋಗ್ಬಿಡ್ಬೋದು. ಇನ್ನೂ ಕೂಡ ಈಸಿ ಆಗುತ್ತೆ, ಇನ್ನೂ ಕೂಡ ಫಾಸ್ಟ್ ಆಗುತ್ತೆ ಪ್ರಾಸೆಸ್ಸು. ಅದರಿಂದ ನಾನು ಅದನ್ನು ಕೂಡ ಇಲ್ಲಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೆಕ್ಸ್ಟು ಇದನ್ನ ಎಲ್ಲ ಕೂಡ ನಾವು ಮಾಡೋಕ್ಕೆ ಒಂದು ಒಗ್ಗಟ್ಟನೆಯನ್ನು ಇವಾಗ ಮಾಡೋಣ ಅಂತಾನೆ ಹೇಳಿ CPM ಆರ್ಗನೈಸೇಷನ್ನ ಕರೆದಿದ್ದೀವಿ, ಮಾಡ್ತಾ ಇದ್ದೀವಿ. ಅಲ್ಲಿಗೆ ಅವರೇ ಬರ್ತಾರೆ, ಅವ್ರ ಜೊತೆ ನಿಮ್ಗೆ ಏನು ಡೌಟ್ ಇದೆ ಕೇಳಿ, ನೀವು ಮಾತಾಡಿ. ಮತ್ತು ಬೇರೆ ಬೇರೆ ವಿಷಯಗಳು ನಾವು ಮಾಡ್ತಾ ಇದ್ದೀವಿ. Call of green organisation start ಮಾಡಿದ್ದೀವಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದೆ, ಅದ್ರ ಬಗ್ಗೆ ನಿಮಗೆ ಕಂಟಿನ್ಯೂಷನೇ ಇಲ್ಲದೆ ಇರ್ಬೋದು. ಸೊ ಆದ ಕಾರಣದಿಂದಾನೇ ಜಸ್ಟ್ ಒಂದು ಮೀಟಪ್ ಥರ ಎಲ್ಲನೂ ಅದ್ರ ಜಸ್ಟ್ ಒಂದು ಬಿಗಿನಿಂಗ್ ಪಾಯಿಂಟ್ ಆಗಿ ನಾವು ಮಾಡ್ತಾ ಇದ್ದೀವಿ. ಎಷ್ಟು ಜನ ನೀವು ಸಪೋರ್ಟ್ ಮಾಡ್ತೀನಿ ಅಂತ ನನ್ಗೆ ಹೇಳ್ತಿದ್ದಾರೆ, ನೀವು ಕೇಸ್ಗೆ ಕಾಂಪ್ರಮೈಸ್ ಆಗಬೇಡಿ, ಕಾಂಪ್ರಮೈಸ್ ಆಗಬೇಡಿ ಅಂತ. ನಾನಂತೂ ಕಾಂಪ್ರಮೈಸ್ ಆಗಿಲ್ಲ, ಬಟ್ ಆದರೆ ನೀವೆಲ್ಲರೂ ಕೂಡ ಹೇಳ್ತಿದ್ದೀರಲ್ವಾ, ಆದರೆ ಆವತ್ತು ನನ್ನ ಹತ್ರ ಹೇಳಿರೋರೆಲ್ಲ ಬರ್ತೀರಾ ಅಂತ ನಾನು ನೋಡೋಕ್ಕೇನೆ ಈ ಟೆಸ್ಟ್ನ ನಾನು ಮಾಡಿದ್ದೀನಿ. ಯಾಕಂದರೆ ನಮ್ಮೂರಲ್ಲಿ ಇರುವ ಒಂದೇ ಪ್ರಾಬ್ಲಮ್, ಯಾರು ಕೂಡ ಏನು ಕೂಡ ಕೇಳಲ್ಲ ಅನ್ನೋದಕ್ಕೆ ಒಂದೇ ಪ್ರಾಬ್ಲಮ್, ನಮ್ಗೆ ಏನಕ್ಕೆ ಈ ವಿಷಯಗಳು ಅಂತ ಹೇಳಿನೇ ನಾವು ತುಂಬ ವಿಷಯಗಳನ್ನ ಬಿಟ್ಟಿದ್ದೀವಿ. ಸೊ ಆದ ಕಾರಣದಿಂದಾನೇ ಇಷ್ಟು ನಮ್ಮ ಪಂಚಾಯತಿ ಕೆಟ್ಟೋಗಿದೆ. ಸೊ ಅದಕ್ಕೆ ನಾವೇ ಒಂದು ಕಾರಣವಾಗಿದ್ದೀವಿ. ಸೊ ಆದ ಕಾರಣದಿಂದ ನಾವು ಈ ಆರ್ಗನೈಸೇಷನ್ನ ಕರೆದೇ ತಂದಿದ್ದೀವಿ. ಬನ್ನಿ, ನಿಮ್ದು ಏನೇನು ವಿಷಯಗಳಿದೆಯೋ ಅಲ್ಲಿ ಹೇಳಿ. ಈವನ್ ನಿಮಗೆ ತೋಟದಲ್ಲಿ ಯಾವ್ಯಾವ ಥರ ಇದೆ, ನನಗೆ RTCನೇ ಇಲ್ಲದೆ, ನನ್ನದು ಕೂಡ ಒಂದು 23 ಸೆಂಟು ಜಸ್ಟ್ RTCಯಲ್ಲಿ ನೇಮ್ ಇದೆ, ಬಟ್ ಅದಕ್ಕೆ ಯಾವುದೇ ಥರ ಮೂಲೆ ದಾಖಲಾತಿಗಳು ಇಲ್ಲ. ಅದನ್ನು ಕೂಡ ನಾನು ಮಾಡಿದ್ದೀನಿ. ಅದ್ರ ಬಗ್ಗೆ ನಾನು ವೀಡಿಯೋಗಳು ಹಾಕಕ್ಕೆ ನನಗೆ ಟೈಮ್ ಇರಲಿಲ್ಲ. ಎಲ್ಲಾನು ಕೂಡ ಹಾಕಿ ಜಡ್ಜ್ಮೆಂಟ್ ಕೂಡ ಬಂದಿದೆ, ಮತ್ತು ಬೇರೆ ಬೇರೆ ಇಲಾಖೆಗಳಿಂದ ಬಂದಿದೆ. ಅದರಲ್ಲಿ ನಾನು ಹತ್ತತ್ರ ಒಂದು ವರ್ಷ ಕಾಲ ಇದ್ರ ಹಿಂದೆ ಓಡಿ ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಇದು ಎಲ್ಲಿ ಆಗುತ್ತೆ ಗೊತ್ತಾ? ಒಂದು ಸರ್ವೆ ಮಾಡುವ ಆಫೀಸರೋ ಇಲ್ಲ ಒಂದು ರಿಜಿಸ್ಟ್ರೇಷನ್ ಮಾಡುವ ಆಫೀಸರೋ ದಾಖಲೆಗಳನ್ನ ಕರೆಕ್ಟಾಗಿ ವೆರಿಫೈ ಮಾಡಿ ಇವ್ರದೇನಾ ಅಂತ ಮಾಡುವಾಗ ಈ ಥರ ಪ್ರಾಬ್ಲಮ್ಗಳು ಬರಲ್ಲ. ಬಟ್ ಇದೆಲ್ಲ ಮಾಡದೆ ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಚೇಂಜ್ ಆಗುವಾಗ ಈ ಥರ ಕಡಿತಗಳು, ಈ ಥರ ಪ್ರಾಬ್ಲಮ್ಗಳು ಬರುತ್ತೆ. ಸೊ ಇದನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ, ತಗೊಂಡಿದ್ದೀವಿ. ಸೊ ಇದನ್ನು ಫೇಸ್ ಮಾಡ್ತಿರೋರು, ಈ ರಿಲೇಟೆಡ್ ಇರೋರು ನನ್ನ ಜೊತೆ ಬಂದಿದ್ರೆ ಇನ್ನೂ ಕೂಡ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಯಾವ್ಯಾವ ಥರ ಇದರಲ್ಲಿ ಪ್ರಾಬ್ಲಮ್ಗಳಾಗಿದೆ, ಅದನ್ನು ನಾವು ಯಾವ ಥರ ಸಾಲ್ವ್ ಮಾಡ್ಬೋದು ಅಂತ ಹೇಳಿ ನಾವು ಡಿಸ್ಕಸ್ ಮಾಡೋಣ. ಇದನ್ನು ಕೂಡ ತಗೊಬನ್ನಿ, ಯಾಕಂದರೆ ಒಂದು ವಿಷಯ ಅಂತ ಪಂಚಾಯಿತಿ ಮಾತ್ರ ನಾವು ಕವರ್ ಮಾಡ್ತೀವಿ ಅಂತ ಹೇಳಿದರೆ ಇಲ್ಲ. ನೆಕ್ಸ್ಟ್ ಇನ್ನೊಂದು ಏನಂದರೆ, ಫಾರೆಸ್ಟಲ್ಲಿ ನೀವು ಕುರಿ ಮೇಯಿಸ್ತಿರ್ತೀರಾ, ಇಲ್ಲ ಇದು ದನಗಳು ಮೇಯಿಸ್ತಾ ಇರ್ತೀರಾ, ಇದೆಲ್ಲ ಕೂಡ ಮಾಡ್ತಾ ಇರ್ತೀರಾ. ಬಟ್ ಇವಾಗ ಇವಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಚೇಂಜ್ ಆಗಿರುತ್ತೆ. ಬಟ್ ಆದರೂ ಕೂಡ ಫಾರೆಸ್ಟ್ ಆ್ಯಕ್ಟ್ ಆ್ಯಂಡ್ ರೂಲ್ಸಲ್ಲಿ ಏನಿದೆ ಅನ್ನೋದನ್ನ ನಾವು ಅಲ್ಲಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ, ನನಗೂ ಅದ್ರ ಬಗ್ಗೆ ಏನೂ ಕೂಡ ಅಷ್ಟು ಐಡಿಯಾ ಇಲ್ಲ. ಬಟ್ ಅಲ್ಲಿಗೆ ಬರೋರಿಗೆ ಅದ್ರ ಬಗ್ಗೆ ಐಡಿಯಾಗಳಿದೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಆ ರಿಲೇಟೆಡ್ ಆಗಿ, ಇಲ್ಲ ರೆವಿನ್ಯೂ ಲ್ಯಾಂಡ್ ಇದೆ, ಸೊ ಅದ್ರ ಬಗ್ಗೆ ರಿಲೇಟೆಡ್ ಆಗಿ ನನಗೆ ಡೌಟ್ ಇದೆ, ಈ ಥರ ನಮಗೆ ಆಗ್ತಾ ಇದೆ ಅನ್ನೋರು ಕೂಡ ಅಲ್ಲಿ ಬಂದು ಕೇಳ್ಕೊಳ್ಳಿ. ಇನ್ನೊಂದು ಏನಂದರೆ, ತುಂಬ ಜನ ಇರ್ತಾರೆ ಕಾಡು ಹತ್ತತ್ರ ಹತ್ತತ್ರ ಬೇರೆ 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 ಜನಗಳಿರ್ತಾರೆ. ಅವ್ರಿಗೆ RTC ಇರಲ್ಲ, ಬಟ್ ಆದರೆ ಅನುಭವ ಇರುತ್ತೆ, ಅಲ್ಲೇ ಇಂದ ಇರ್ತಾರೆ. ಒಂದು ಅವರಪ್ಪ ಅವ್ರ ತಾತ ಅಂತ ಹೇಳಿ ಆ ಕಾಲದಲ್ಲಿಂದ ಅಲ್ಲೇ ಇರ್ತಾರೆ. ಇವಾಗ ಸಡನ್ ಆಗಿ ಚೇಂಜ್ ಮಾಡಬೇಕು ಅಂತ ಒಂದು ರೂಲ್ಸ್ನ ತಗೊಬಂದಿರ್ತಾರೆ. ಬಟ್ ಚೇಂಜ್ ಮಾಡಬೇಕಂದ್ರೆ ಅಲ್ಲಿಂದ ಅವರು ಇವಾಗ ಒಂದು ರೋಡ್ ಬರುತ್ತೆ, ನಾವೊಂದು ಇದು ಮಾಡ್ತಾ ಇದ್ದೀವಿ, ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ, ಶಿಫ್ಟ್ ಮಾಡ್ತಿದ್ದೀವಿ ಅಂತ ಕೂಡ ಹೇಳ್ತಾರೆ. ಬಟ್ ಎಲ್ಲಾನು ಒಂದು ಜಾಗದಿಂದ ಒಂದು ಫ್ಯಾಮಿಲಿನ ಶಿಫ್ಟ್ ಮಾಡ್ತಿದ್ದೀವಿ, ಇಲ್ಲ ಆಲ್ಟರ್ನೇಟ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಅಂತ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅವ್ರಿಗೆ ಅಂತ ಒಂದು ಕಾಂಪನ್ಸೇಷನ್ ಕೊಡಬೇಕಾಗಿರುತ್ತೆ. ಇದ್ರ ಬಗ್ಗೆ ಕೂಡ ಇನ್ ಡೀಟೇಲ್ ಆಗಿ ಅಲ್ಲಿಗೆ ನಾವು ಡಿಸ್ಕಸ್ ಮಾಡೋಣ. ಯಾಕಂದರೆ ಇವಾಗ ನಮ್ಮೂರಲ್ಲಿ ಕೂಡ ರೋಡ್ ಆಗ್ತಾ ಇದೆ, ನಮ್ಮ ಸುತ್ತಮುತ್ತ ಗ್ರಾಮಗಳ ಅನೇಕ ಗ್ರಾಮಗಳಿದೆ, ಅಲ್ಲಿ ಕೂಡ ಫಾರೆಸ್ಟಿಂದ ಸ್ವಲ್ಪ ಜನನ ಹೊರಗಡೆ ಹಾಕಕ್ಕೆ, ಅಂದರೆ ನಾನು ಇಲ್ಲಿಗೆ ಹೇಳ್ತಾ ಇಲ್ಲ, ಆಲ್ ಓವರ್ ಇಲ್ಲಿ ಸರೌಂಡಿಂಗಲ್ಲಿ ತುಂಬ ಜಾಗದಲ್ಲಿ ಇವಾಗ ಡಿಸ್ಕಷನ್ಗಳು ಆಗ್ತಾ ಇರುತ್ತೆ. ಮತ್ತು ಅದ್ರ ಬಗ್ಗೆ ಕೂಡ ನಾವು ಅಲ್ಲಿಗೆ ಇನ್ ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡೋಣ. ಸೊ ಗೈಸ್, ಇಷ್ಟೇ ನನ್ನ ವಿಡಿಯೋ ಮುಗೀತು. ನೆಕ್ಸ್ಟು ನಾನು ಹೇಳಿದಂಗೆ ನಾಳೆ ನಿಮಗೆ ನಾನು ಒಂದು ಕಂಪ್ಲೇಂಟ್ನ ನಾನು ಫೈಲ್ ಮಾಡ್ತಾ ಇದ್ದೀನಿ. ಫೈಲ್ ಮಾಡಿದ ತಕ್ಷಣ ನಿಮಗೆ ಎಲ್ಲ ಕೂಡ ಶೇರ್ ಮಾಡ್ತೀನಿ, ಈವನ್ ವಿತ್ ಪೋಸ್ಟಲ್ ರಿಸಿಪ್ಟ್ ಕೂಡ ಶೇರ್ ಮಾಡ್ತೀನಿ. ಯಾಕಂದರೆ ಎಲ್ಲರೂ ಕೂಡ ನಂಬರ್ ಹೊಡೆದಿದ್ರೆ ನೀವು ಕಂಪ್ಲೇಂಟ್ಗಳನ್ನ ಟ್ರ್ಯಾಕ್ ಮಾಡ್ಕೋಬೋದು. Thank you guys, bye bye. Next ವಿಡಿಯೋದಲ್ಲಿ ನೋಡೋಣ.